ಜಯವಾಗಲಿ ಮನೆಗೆ, ಜಯವಾಗಲಿ ಈ ಗೃಹಕ್ಕೆ, ಜಯವಾಗಲಿ ಈ ಗೃಹಕ್ಕೆ, ಜಯವಾಗಲಿ ಎಂದು ಬಲಿವೇಂದ್ರನ ಕರೆಸಿದರೆ. ಶುಭವಾಗಲಿ ಈ ಮನೆಗೆ, ಶುಭವಾಗಲಿ ಈ ಗೃಹಕ್ಕೆ, ಶುಭವಾಗಲಿ ಈ ಗೃಹಕ್ಕೆ, ಶುಭವಾಗಲಿ ಎಂದು ಬಲಿವೇಂದ್ರನ ಕರೆಸಿದರೆ. ಅಷ್ಟಗಂಧದ ಹಲಿಗೆಯಲಿ ಕಟ್ಟಿಸಿದರೆ ಮಾಳಿಗೆಯ, ಕಟ್ಟಿಸಿದರೆ ಮಾಳಿಗೆಯ, ನಾನಾ ವಿಚಿತ್ರದ ಗೊಂಬೆಗಳನ್ನೇ ರಚಿಸಿದರೆ. ಶ್ರೀಗಂಧದ ಹಲಿಗೆಯಲಿ ಹೂಡಿಸಿದರೆ ಮಾಳಿಗೆಯ, ಹೂಡಿಸಿದರೆ ಮಾಳಿಗೆಯ, ನಾನಾ ವಿಚಿತ್ರದ ಗೊಂಬೆಗಳನ್ನೇ ರಚಿಸಿದರೆ. ತುಪ್ಪ ಬಟ್ಟಲಲ್ಲೆರೆದು ಹಚ್ಚಿಟ್ಟರೆ ದೀವಿಗೆಯ, ಹಚ್ಚಿಟ್ಟರೆ ದೀವಿಗೆಯ, ಮಿತ್ರೆಯರೆಲ್ಲರೂ ಬಲಿವೇಂದ್ರನ ಕರೆಸಿದರೆ. ಎಣ್ಣೆ ಬಟ್ಟಲಲ್ಲೆರೆದು ತೂಗಿಟ್ಟರೆ ದೀವಿಗೆಯ, ತೂಗಿಟ್ಟರೆ ದೇವಿಗೆಯ, ನಾರಿಯರೆಲ್ಲರೂ ಬಲಿವೇಂದ್ರನ ಕರೆಸಿದರೆ. ಬಲಿವೇಂದ್ರನ ರಾಜ್ಯದಲ್ಲಿ ಸವತೆ ಹಣ್ಣಿನ ತೋರಣವೇ, ಸವತೆ ಹಣ್ಣಿನ ತೋರಣವೇ. ಸವತೆ ಹಣ್ಣನು ಮೆಟ್ಟಿಯೇರಿ ನಿಂದನೆ ಬಲಿವೇಂದ್ರ. ಬಲಿವೇಂದ್ರನ ರಾಜ್ಯದಲ್ಲಿ ಮಗೆಯ ಹಣ್ಣಿನ ತೋರಣವೇ, ಮಗೆಯ ಹಣ್ಣಿನ ತೋರಣವೇ. ಮಗೆಯ ಹಣ್ಣನು ಮೆಟ್ಟಿಯೇರಿ ನಿಂದನೆ ಬಲಿವೇಂದ್ರ. ಮುತ್ತಿನ ಕುಪ್ಪಿಗೆ ಒಳಗೆ ನೆಟ್ಟಕ್ಕಿಯ ತುಂಬಿದರೆ, ನೆಟ್ಟಕ್ಕಿಯ ತುಂಬಿದರೆ. ಮಿತ್ರೆಯರೆಲ್ಲರೂ ಬಲಿವೇಂದ್ರನ ಕರೆಸಿದರೆ. ಹೂವಿನ ಕುಪ್ಪಿಗೆ ಒಳಗೆ ಸಣ್ಣ ಅಕ್ಕಿಯ ತುಂಬಿದರೆ, ಸಣ್ಣ ಅಕ್ಕಿಯ ತುಂಬಿದರೆ. ನಾರಿಯರೆಲ್ಲರೂ ಬಲಿವೇಂದ್ರನ ತುಂಬಿದರೆ. ಚಿನ್ನದ ಕುಪ್ಪಿಗೆ ಒಳಗೆ ದೊಡ್ಡಕ್ಕಿಯ ತುಂಬಿದರೆ, ದೊಡ್ಡಕ್ಕಿಯ ತುಂಬಿದರೆ. ಮಿತ್ರೆಯರೆಲ್ಲರೂ ಬಲಿವೇಂದ್ರನ ಕರೆಸಿದರೆ. ಕಾಯಿಯ ಹೆಡಿಗೆಯ ಮೇಲೆ ಏರಿ ನಿಂದನೆ ಬಲಿವೇಂದ್ರ, ಏರಿ ನಿಂದನೆ ಬಲಿವೇಂದ್ರ. ಈಗ ತನ್ನ ರಾಜ್ಯವು ಶುಭಿನವೆಂದೆನಿಸಿ ನೋಡಿದನೆ. ಅಕ್ಕಿಯ ಹೆಡಿಗೆಯ ಮೇಲೆ ಏರಿ ನಿಂದನೆ ಬಲಿವೇಂದ್ರ, ಏರಿ ನಿಂದನೆ ಬಲಿವೇಂದ್ರ. ಈಗ ತನ್ನ ರಾಜ್ಯವು ಶುಭಿನವೆಂದೆರಗಿ ನೋಡಿದನೆ. ಶಂಖಜಾವಟೆದನಿ ಕೇಳಿ ಓಡಿ ಬಂದನೆ ಬಲಿವೇಂದ್ರ, ಓಡಿ ಬಂದನೆ ಬಲಿವೇಂದ್ರ. ಈಗ ತನ್ನ ರಾಜ್ಯವು ಶುಭಿನವೆಂದೆರಗಿ ನೋಡಿದನೆ.